ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ಕೆಲವು ಅನಿವಾರ್ಯ ಕಾರಣಗಳಿಂದ 10 ದಿನ ಯಾವುದೇ ತರಗತಿ ಅಥವಾ ವಿಡಿಯೋವನ್ನು ಮಾಡಲಿಕ್ಕಾಗಿಲ್ಲ. ಆದ ಕಾರಣ ದಯವಿಟ್ಟು ಕ್ಷಮೆ ಇರಲಿ. ಹಾಗಾದರೆ ನಾವು ಹಿಂದಿನ ತರಗತಿ ಒಳಗೆ ಯಾವುದ್ರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಇದ್ದೀವಪ್ಪ ಅಂದ್ರೆ, ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಇದ್ವಿ. ಜಿಲ್ಲಾ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಯಾವ ರೀತಿಯಾಗಿ ಮಾಹಿತಿ ನೋಡ್ತಿದ್ವಪ್ಪ ಅಂದ್ರೆ, ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷನ ಅಧಿಕಾರಗಳು, ಉಪಾಧ್ಯಕ್ಷನ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿಯ ಸಭೆಗಳ ಬಗ್ಗೆ ಮತ್ತು ಜಿಲ್ಲಾ ಪಂಚಾಯತಿ CEO ಅವರು ಜಿಲ್ಲಾ ಪಂಚಾಯತಿ ಪರವಾಗಿ ಯಾವ ರೀತಿಯಾಗಿ ಕರಾರನ್ನು ಮಾಡ್ಕೊಳ್ತಾರಂತ ಸಂಕ್ಷಿಪ್ತವಾಗಿ ಹಿಂದಿನ ವಿಡಿಯೋದೊಳಗೆ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಇನ್ನು ಇವತ್ತಿನ ವಿಡಿಯೋದೊಳಗೆ ಇದರ ಮುಂದಿನ ಮಾಹಿತಿಯನ್ನು ನೋಡ್ಕೊತ ಹೋಗೋಣ. ಇದರ ಮುಂದಿನ ಮಾಹಿತಿ ಏನಿದೆಪ್ಪ ಅಂದ್ರೆ, ಪ್ರಮುಖವಾಗಿ ಅಧ್ಯಾಯ 12. ಈ ಅಧ್ಯಾಯ 12 ಏನು ಹೇಳುತ್ತಾ? ಜಿಲ್ಲಾ ಪಂಚಾಯತಿಯ ಸಿಬ್ಬಂದಿಗಳು. ಯಾವುದ್ರ ಬಗ್ಗೆ ಹೇಳುತ್ತಾ? ಜಿಲ್ಲಾ ಪಂಚಾಯತಿಯ ಸಿಬ್ಬಂದಿಗಳು. ಈ ಜಿಲ್ಲಾ ಪಂಚಾಯತಿ ಎಂಬುದು ಪಂಚಾಯತ್ ವ್ಯವಸ್ಥೆಯ ಶೆಡ್ಯೂಲ್ 3ಯಲ್ಲಿ ಕಂಡುಬರುತ್ತೆ. ಇದರಲ್ಲಿ ಮೊದಲನೇ ಪ್ರಕರಣ ಏನು ಹೇಳ್ತಪ್ಪ ಅಂದ್ರೆ, ಪ್ರಕರಣ 196. ಈ 196ನೇ ಪ್ರಕರಣ ಏನು ಹೇಳುತ್ತೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಇತರೆ ಅಧಿಕಾರಿಗಳ ಆಯ್ಕೆ ಬಗ್ಗೆ ಹೇಳುತ್ತೆ. ಜಿಲ್ಲಾ ಪಂಚಾಯತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಜಿಲ್ಲಾ ಪಂಚಾಯತಿ CEO ಆಗಲಿ ಮತ್ತು ಇತರ ಅಧಿಕಾರಿಗಳು ಯಾವ ಪ್ರಕರಣ ಪ್ರಕಾರ ಆಯ್ಕೆ ಆಗ್ತಾರೆ ಎಂಬುದನ್ನು ಪ್ರಕರಣ 196 ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಜಿಲ್ಲಾ ಪಂಚಾಯತಿ CEO ಹುದ್ದೆಗೆ ಯಾರು ಆಯ್ಕೆ ಆಗ್ತಾರಪ್ಪ ಅಂದ್ರೆ, DC ಹುದ್ದೆಗೆ ಕಡಿಮೆ ಇಲ್ಲದ ಅಧಿಕಾರಿ, ಅಂದರೆ ಜಿಲ್ಲಾಧಿಕಾರಿಗೆ ಕಡಿಮೆ ಇಲ್ಲದ ಅಧಿಕಾರಿ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಇಲ್ಲಿ ಸರ್ಕಾರ ನೇಮಕ ಮಾಡುತ್ತಾ, ಅಥವಾ ಇವರ ಜೊತೆಗೆ ಇತರ ನೌಕರರು ಕೂಡ ಸರ್ಕಾರನೇ ನೇಮಕ ಮಾಡುತ್ತೆ. ಸರ್ಕಾರವು ಪ್ರತಿಯೊಂದು ಜಿಲ್ಲಾ ಪಂಚಾಯತಿಗೆ ಒಬ್ಬ ಮುಖ್ಯ ಲೆಕ್ಕಾಧಿಕಾರಿಯನ್ನು ಕೂಡ, ಇವರ ಜೊತೆಗೆ ಒಬ್ಬರು ಅಥವಾ ಅದಕ್ಕಿಂತ ಹೆಚ್ಚಿನ ಉಪ ಕಾರ್ಯದರ್ಶಿಯನ್ನು ಕೂಡ ಇಲ್ಲಿ ನೇಮಕ ಮಾಡುತ್ತೆ. ಯಾಕಪ್ಪ ಅಂದ್ರೆ, ಉಪ ಕಾರ್ಯದರ್ಶಿಗಳನ್ನು ಯಾಕೆ ನೇಮಕ ಮಾಡ್ತಾರೆ? ಜಿಲ್ಲಾ ಪಂಚಾಯತಿ CEO ಅವರಿಗೆ ಅವ್ರ ಕೈ ಕೆಳಗಡೆ ಸಹಾಯಕರಾಗಿ ಕೆಲಸ ಮಾಡಲಿಕ್ಕೆ ಉಪ ಕಾರ್ಯದರ್ಶಿಗಳನ್ನು ನೇಮಕ ಮಾಡಲಾಗುತ್ತೆ. ಇಲ್ಲಿ ಸರ್ಕಾರ ಯಾವುದೇ ಅಧಿಕಾರಿಯನ್ನು ತನ್ನ ಒಂದು ಅಧಿಸೂಚನೆ ಮೂಲಕ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ವರ್ಗಾವಣೆ ಮಾಡುವ ಅಧಿಕಾರ ಸರ್ಕಾರಕ್ಕೆ ಮಾತ್ರ ಇರುತ್ತೆ. ನೆಕ್ಸ್ಟ್ ಪ್ರಕರಣ 197. 197ನೇ ಪ್ರಕರಣ ಏನು ಹೇಳುತ್ತೆ? ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಇತರೆ ಅಧಿಕಾರಿಗಳು ಅವರ ಅಧಿಕಾರಗಳೇನು, ಅವರ ಕಾರ್ಯಗಳೇನು, ಅವರ ಕರ್ತವ್ಯಗಳ ಬಗ್ಗೆ ಹೇಳುತ್ತೆ. ಜಿಲ್ಲಾ ಪಂಚಾಯತಿ ಒಳಗೆ ಬರ್ತಾರಲ್ಲ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರಲಿ, ಮುಖ್ಯ ಲೆಕ್ಕಾಧಿಕಾರಿ ಆಗಿರಲಿ ಮತ್ತು ಉಪ ಕಾರ್ಯದರ್ಶಿಗಳಾಗಿರಲಿ, ಇವರ ಕಾರ್ಯಗಳೇನು, ಅಧಿಕಾರಗಳೇನು, ಕರ್ತವ್ಯಗಳ ಬಗ್ಗೆ ಪ್ರಕರಣ 197 ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ, ಪ್ರಮುಖವಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಕಾರ್ಯಗಳನ್ನು ನೋಡ್ತಾ ಹೋಗೋಣ. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂದರೆ ಯಾರು? Chief executive officer. ಇವರ ಕಾರ್ಯಗಳೇನಪ್ಪ ಅಂದ್ರೆ, ಪ್ರಮುಖವಾಗಿ ಕಾನೂನು ಪ್ರಕಾರ ವಹಿಸಿದ ಎಲ್ಲ ಕಾರ್ಯಗಳನ್ನು ಈತ ನಿರ್ವಹಣೆ ಮಾಡಬೇಕಾಗತ್ತ. ಒಂದು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ತನ್ನ ಕಟ್ಟಳಿಕೆ ಒಳಗೆ ಕಾನೂನಿನ ಪ್ರಕಾರ ಏನೇನು ಕೆಲಸ ನಿರ್ವಹಿಸ್ತೈತಿ ಜಿಲ್ಲಾ ಪಂಚಾಯತಿ, ಅದನ್ನೆಲ್ಲ ಈತ ಮಾಡ್ಬೇಕಾಗತ್ತೆ ಇಲ್ಲಿ.
ಇನ್ನು ಜಿಲ್ಲಾ ಪಂಚಾಯತಿಯಿಂದ ಹಣೆ ತೆಗೆಯೋದಾಗಿರಲಿ ಮತ್ತು ಬಟವಾಡೆ ಮಾಡುವುದಾಗಿರಲಿ ಯಾರ ಕೆಲಸ ಆಗಿರ್ತಪ್ಪ ಅಂದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಒಂದು ಕರ್ತವ್ಯ ಆಗಿರ್ತದೆ ಇದು. ಯಾವ ರೀತಿಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಹಣವನ್ನು ತೆಗೆದು ಅಥವಾ ಅದನ್ನು ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಈ ಪ್ಲ್ಯಾನಿಗೆ ಎಷ್ಟು, ಇದಕ್ಕಿಷ್ಟು, ಇದಕ್ಕಿಷ್ಟು ಖರ್ಚು ಮಾಡ್ಬೇಕಂತ ಯೋಜನೆಯನ್ನು ರೂಪಿಸೋರು ಯಾರಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿಯ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮಾಡ್ತಾರೆ. ಇನ್ನು ಜಿಲ್ಲಾ ಪಂಚಾಯತಿಯಲ್ಲಿ ಪ್ರತಿಯೊಂದು ಸಭೆಗೆ ಆತ ಹಾಜರಾಗ್ಬೋದು. ಹಾಜರಾಗೋದು ಅಷ್ಟೇ ಅಲ್ಲದೆ ಆ ಸಭೆಗೆ ಸಂಬಂಧಪಟ್ಟಂಥ ಚರ್ಚೆಯನ್ನು ಮಾಡೋ ಕೂಡ ಅಧಿಕಾರ ಆತನಿಗಿರುತ್ತೆ. ಆದರೆ ಆ ಚರ್ಚೆಯನ್ನು ಮಾಡಿರ್ತಾನಲ್ಲ, ಅದನ್ನು ಮಂಡಿಸುವ ಅಧಿಕಾರ ಆತನಿಗಿರುವುದಿಲ್ಲ. ಅದರ ಜೊತೆಗೆ ಮತದಾನವನ್ನು ಕೂಡ ಮಾಡುವ ಅಧಿಕಾರ ಆತನಿಗಿಲ್ಲ ಸಭೆಯೊಳಗೆ. ಇನ್ನು ಜಿಲ್ಲಾ ಪಂಚಾಯತ್ ಸಂಬಂಧಪಟ್ಟಂತೆ ಯಾವುದೇ ಕರಾರುಗಳಾಗಲಿ ಒಪ್ಪಂದಗಳಾಗಲಿ ಯಾರು ಮಾಡ್ಕೊತಾರಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಪರವಾಗಿ ಜಿಲ್ಲಾ ಪಂಚಾಯತಿ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಮಾಡ್ಕೊತಾರೆ ಇಲ್ಲಿ. ನೆಕ್ಸ್ಟು ಮುಖ್ಯ ಲೆಕ್ಕಾಧಿಕಾರಿಯ ಕಾರ್ಯಗಳು. ಹಾಗಾದರೆ ಜಿಲ್ಲಾ ಪಂಚಾಯತಿ ಒಳಗೆ ಆಯ್ಕೆ ಆಗಿರ್ತಾರಲ್ಲ ಮುಖ್ಯ ಲೆಕ್ಕಾಧಿಕಾರಿಗಳು, ಇವ್ರ ಕಾರ್ಯಗಳೇನಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿ ಹಣಕಾಸು ವಿಷಯಕ್ಕೆ ಸಂಬಂಧಿಸಿದ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಕೆಲಸಗಳಾಗಲಿ ಅಥವಾ ಕರ್ತವ್ಯಗಳಾಗಲಿ ಜಿಲ್ಲಾ ಪಂಚಾಯತಿಗೆ ಒಂದು ಸಲಹೆಯನ್ನು ನೀಡುವುದು ಈತನ ಕರ್ತವ್ಯ ಆಗಿರ್ತ ಅಥವಾ ಅಧಿಕಾರ ಆಗಿರ್ತಂತ ಕೂಡ ಎಲ್ಲ ಹೇಳ್ಬೋದು ಇಲ್ಲಿ. ಜಿಲ್ಲಾ ಪಂಚಾಯತಿಯ ವಾರ್ಷಿಕ ಲೆಕ್ಕಪತ್ರಗಳನ್ನು ಸಿದ್ಧಪಡಿಸೋರು ಯಾರಪ್ಪ ಅಂದ್ರೆ ಜಿಲ್ಲಾ ಪಂಚಾಯತಿಯ ಮುಖ್ಯ ಲೆಕ್ಕಾಧಿಕಾರಿಗಳು ಸಿದ್ಧಪಡಿಸ್ತಾರ. ಇದರ ಜೊತೆಗೆ ಬಜೆಟನ್ನು ಕೂಡ ಸಿದ್ಧಪಡಿಸ್ತಾನ. ವಾರ್ಷಿಕವಾಗಿ ಬಜೆಟ್ ಮಂಡನೆ ಮಾಡ್ಬೇಕಲ್ಲ ಜಿಲ್ಲಾ ಪಂಚಾಯತಿ, ಈ ಯೋಜನೆಗೆ ಇಷ್ಟು, ಈ ಯೋಜನೆಗೆ ಇಷ್ಟು, ತಾಲೂಕು ಪಂಚಾಯತಿಗೆ ಇಷ್ಟು ಬಿಡುಗಡೆ ಮಾಡ್ತೇವೆ, ಜಿಲ್ಲಾ ಗ್ರಾಮ ಪಂಚಾಯತಿಗೆ ಇಷ್ಟು ಬಿಡುಗಡೆ ಮಾಡ್ತೇವೆ ಅಂತ ಒಂದು ಬಜೆಟನ್ನು ಸಿದ್ಧಪಡಿಸಬೇಕಾಗುತ್ತೆ. ಯಾರು ಸಿದ್ಧಪಡಿಸ್ತಾರ? ಜಿಲ್ಲಾ ಪಂಚಾಯತಿಯಲ್ಲಿ ಆಯ್ಕೆಯಾದ ಮುಖ್ಯ ಲೆಕ್ಕಾಧಿಕಾರಿಗಳು ಅಂತಿರ್ತಾರ, ಅವ್ರು ಇದನ್ನು ಸಿದ್ಧಪಡಿಸ್ತಾರ. ಇದರ ಜೊತೆಗೆ ಈ ಜಿಲ್ಲಾ ಪಂಚಾಯತಿಯಲ್ಲಿ ಉಪ ಕಾರ್ಯದರ್ಶಿ ಮತ್ತು ಇತರೆ ನೌಕರರು ಇರ್ತಾರಲ್ಲ, ಇವರು ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಾನಲ್ಲ, ಅವನಿಗೆ ಸಹಾಯಕರಾಗಿ ಒಂದು ಕಾರ್ಯನಿರ್ವಹಿಸಬೇಕಾಗುತ್ತೆ ಇಲ್ಲಿ ಇವರು. ನೆಕ್ಸ್ಟ್ 198ನೇ ಪ್ರಕರಣ ಹೇಳುತ್ತೆ, ದಾಖಲೆಗಳ ಮುಂತಾದವುಗಳನ್ನು ಕಡ್ಡಾಯವಾಗಿ ಕೋರುವುದಕ್ಕಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯ ಹಕ್ಕುಗಳ ಬಗ್ಗೆ ಹೇಳುತ್ತೆ. ಒಂದು ತನ್ನ ವ್ಯಾಪ್ತಿಯೊಳಗೆ ಬರುವ ಯಾವುದೇ ದಾಖಲೆಗಳನ್ನು ಯಾವ ರೀತಿಯಾಗಿ ತರಿಸ್ಕೊಳ್ಬೇಕು ಎಂಬುದನ್ನು ಈ ಪ್ರಕರಣ ಹೇಳುತ್ತೆ. ಯಾವ ರೀತಿಯಪ್ಪ ಅಂದ್ರೆ ಗ್ರಾಮ ಪಂಚಾಯತಿ ಆಗಿರಲಿ, ತಾಲೂಕು ಪಂಚಾಯತಿ ಆಗಿರಲಿ ಮತ್ತು ಜಿಲ್ಲಾ ಪಂಚಾಯತಿ ಯಾವುದೇ ವ್ಯಕ್ತಿ ಆಗಿರಲಿ ಅಥವಾ ಯಾವುದೇ ನೌಕರನಾಗಿರಲಿ, ಆತ ಆ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಸಂಬಂಧಪಟ್ಟಂಥ ಹಣಕಾಸಿನ ವ್ಯವಹಾರ ಆಗಲಿ, ಆರ್ಥಿಕ ವ್ಯವಹಾರ ಆಗಲಿ, ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ದಾಖಲೆಗಳನ್ನು ತರಿಸಿಕೊಳ್ಳುವ ಅಧಿಕಾರ ಯಾರಿಗಿರುತ್ತೆ? ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಇರುತ್ತೆ. ಒಂದು ವೇಳೆ ಆತ ಕೇಳಿದರೆ ಕಡ್ಡಾಯವಾಗಿ ಇತರ ನೌಕರರು ನೀಡಲೇಬೇಕಾಗುತ್ತೆ ಇಲ್ಲಿ. ನೆಕ್ಸ್ಟು ಈ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಇರ್ತಾನಲ್ಲ, ಆತ ನೀಡಿದ ಆದೇಶದ ಬಗ್ಗೆ ಮೇಲ್ಮನವಿಗಾಗಿ ಅಪೀಲನ್ನು ಎಲ್ಲಿ ಸಲ್ಲಿಸ್ಬೋದಪ್ಪ ಅಂದ್ರೆ ಸರ್ಕಾರಕ್ಕೆ ಸಲ್ಲಿಸಬಹುದಾಗುತ್ತೆ. ಒಂದು ಜಿಲ್ಲಾ ಪಂಚಾಯತಿ CEO ಇರ್ತಾರಲ್ಲ, ಅವರೊಂದು ಅಪೀಲನ್ನು ನೀಡಿರ್ತಾರಲ್ಲ, ಅದು ಇವರಿಗೆ ಇತರ ನೌಕರಿ ಆಗಿರಲಿ, ಯಾರೇ ಆಗಿರಲಿ ರೀ, ಸಾರ್ವಜನಿಕ ಆಗಿರಲಿ, ಅದೇನಾರ ತೃಪ್ತಿ ಇರ್ಲಿಕ್ಕಪ್ಪ ಅಂದ್ರೆ ಇವರು ಅದ್ರ ವಿರುದ್ಧ ಮೇಲ್ಮನವಿ ಎಲ್ಲಿ ಸಲ್ಲಿಸಬೇಕಾಗತ್ತಾ? ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಸಲ್ಲಿಸಬೇಕಾಗತ್ತೆ.
Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಏನಾದರೂ ನನ್ನ ತಪ್ಪು ಇದ್ದರೆ ಇಂಥ ತಿದ್ಕೊಂತ ಹೇಳಿ, ನಾನು ತಿದ್ಕೊತೇನೆ. ಎಲ್ಲರಿಗೂ ಈ ವಿಡಿಯೋ ನೋಡೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ಹಾಗಾದರೆ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ನಿಮಗೆ PDF ಬೇಕಾಗಿತ್ತಪ್ಪ ಅಂದ್ರೆ ಕೆಳಗಡೆ ಈ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಮ್ಮ ಟೆಲಿಗ್ರಾಮ್ ಲಿಂಕನ್ನು ನಾ ಶೇರ್ ಮಾಡಿರ್ತೇನೆ. ಅಲ್ಲೇ ಟೆಲಿಗ್ರಾಮ್ ಲಿಂಕ್ ಜಾಯಿನ್ ಮಾಡಿಕೊಂಡು ನಿಮಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋದು PDFನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು ಮತ್ತು ಅದನ್ನು ಪ್ರಿಂಟ್ ಕೂಡ ತೆಗೆದುಕೊಳ್ಬೋದು. ನೆಕ್ಸ್ಟ್ ವಿಡಿಯೋದೊಳಗೆ ಈ ಮೂರೂ ಪಂಚಾಯತಿ ವ್ಯವಸ್ಥೆ ಬಗ್ಗೆ ಇಲ್ಲಿವರೆಗೆ ಸುದೀರ್ಘವಾಗಿ 20 ವಿಡಿಯೋದೊಳಗೆ ಮಾಹಿತಿಯನ್ನು ಮುಗಿಸ್ಕೊಂಡೇವೆ ನಾವು. ಇನ್ನು ನೆಕ್ಸ್ಟು ಜಿಲ್ಲಾ ಪಂಚಾಯತಿ 4ನೇ ಶೆಡ್ಯೂಲ್ನಲ್ಲಿ ಕಂಡುಬರುವ ತೆರಿಗೆಯ ಬಗ್ಗೆ ನೆಕ್ಸ್ಟ್ ವಿಡಿಯೋದೊಳಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. Thank you friends.